ಏನು ರೊಕ್ಕ ನಿಮ್ಮ ಹೆಸರು, ಯಾವ ಊರ, ಏನಾಗ್ಯದ, ಯಾವ ಕಾರಣಕ್ಕೆ ಏನಾಗ್ಯದ ಸಮಸ್ಯೆ ಪುರ?
ನಾವು ಅರ್ಜುನಗಿಯವ್ರು ಇದ್ದೇವ್ರಿ.
ನಿಮ್ಮ ಹೆಸರು ರೀ?
ನೀಲಮ್ ರೀ.
ಹ್ಞೂ, ಅಡ್ಡ ಹೆಸರು ರೀ?
ಅಡ್ಡ ಹೆಸ್ರು ನೀಲಮ್ಮ ಸಿರಿಕ್ನಳ್ಳಿ.
ಏನು ರೀ?
ನೀಲಮ್ ಸಿರಿಕ್ನಳ್ಳಿ ರೀ ಅಡ್ಡ ಹೆಸ್ರು ನಂದು.
ಹ್ಞೂ ಹ್ಞೂ ಅರ್ಜುನಿಗೆ ಏನಾಗ್ಯಾವ ದವಾಖಾನೆ ಅಡ್ಮಿಟ್ ಆಗಿರಲಿ, ಏನಾಗ್ಯದ ಸಮಸ್ಯೆ?
ಅರ್ಜುನಗಿಯವ್ರು. ಈ ಗಟ್ರದ ಕಾಲಾಗ ಜಗಳ ಮಾಡ್ಯಾರಿ ನಮ್ಮ ಮನೆ ಮುಂದ. ನಾವು ಇಲ್ಲಾರ್ದಾಕ ನಾವು ಹೊಡಿತೇಪಿಲ್ಲ ಆ ಕಡೆ ಬಾಂಬೆಗೆ ಹೋಗೋಣ. ನಮ್ಮ ಜಾಗದಾಗ ಬೋರ್ ಹಾಕ್ಸ್ಯಾರಿ. ಬೋರ್ ಹಾಕ್ಸುದು ಆ ಬೋರಿಂದು ನೀರ ಹೋಲ ಕಟ್ಟೆ ಬಿಟ್ರಿ. ಅವ್ರ ಇದ್ರ ಸಂಡಸ್ ಪೈಖಾನೆ ಅವ್ರ ಮನೆ ಮುಂದೆ ಕಟ್ಕೊಂಡು ರೋಡಿನ ಆಚೆ ಕರೋರು ಬಂದು ಈಚೆ ಕಡೆ ನೀರು ಬಿಡ್ಲಾಕತ್ತಾರ. ಅವ್ರು ನೀರು ಬಿಡ್ಲತ್ತನ ಮಲೇರಿಯಾ ಟೈಫಾಯ್ಡ್ ಆಗಿ ನಾವು ಸಾಯ್ಲತ್ತೇವೆ. ಮನೆ ಮುಂದೆ ನೀರು ಬರ್ಲತ್ತಾವ, ಒಟ್ಟು ಎಲ್ಲ ಸಂಡಾಸ್ ಬರ್ಲತ್ತದ, ಬಿಡಬೇಡ್ರಿ ನೀರು ಅಂತ ಹೇಳಿಕೆ ಒಂದು ವರ್ಷ ತನಕ ಹೇಳ್ದೇವ್ರಿ. ಅವ್ರು ಹೊಟ್ಟೆ ನಮ್ಗೆ ಕೇಳಿಲ್ರಿ. ಹಂಗೆ ಜಗಳ ಮಾಡ್ಕೋತು ಹಂಗೆ ಹೊಡ್ಕೋತೆ ಬಂದ್ರಿ. ನಾವು ಹಂಗೆ ಬಿಟ್ಟಿದೇವ್ರಿ, ಯಾಕೆ ಇರ್ಲ ಬಿಡು, ಮತ್ತೆ ನಮ್ಮ ಮನೆ ಮುಂದೆ ಸಮಸ್ಯೆ ಆಲತ್ತ ಹೇಳಿ ಒಂದು ಸಿಟ್ಟು ಗರಸ್ತಂದಕ್ಕೆ ತುಂಬ್ಕೊಂಡೇವ್ರಿ. ತುಂಬ್ಕೊಂಡ್ ಕಾಲಾಗ ನೀ ಹ್ಯಾಂಗೆ ತುಂಬ್ಕೊಂಡಿದ್ರೆ ಅಂಡಿ ಅಂತ ಹೇಳಿ ಅಂದ್ ಬಂದವರು ಹೊಡಿಲಾಕ ಗುಮ್ಸಾಡ್ಲತ್ತರಿ. ಅವ್ರು ಹಂಗೆ ಒಂದು ನಾಲ್ಕೈದು ದಿನ ಹಂಗೆ ಬಿಟ್ರಿ. ಅದು ಒಂದು ತಿಂಗ್ಳು ಐತ್ರಿ ಗಟ್ರ ಮುಚ್ಕೊಂಡ್ರಿ ನಮ್ಮ ಮುಂದಿಂದ್ರಿ. ಅದು ಮುಚ್ಕೊಂಡ್ ಮಾಡಕ್ ಅವ್ರು ಹಿಂದಾಗಡೆ ಬಂದ್ ಕೇಸಿಂದ ಒಟ್ಟು ಕಡೆ ಹ್ಯಾಂಗೆ ಹೋತಾಳ ಹೋಲ್ರಿ ಅಂಡಿ, ಎಲ್ಲಿ ಹೋತಾಳೆ, ಯಾಕಡೆ ತಿರ್ಗಾಡ್ತಾರೆ, ಯಾಕಡೆ ಬರ್ತಾರೆ ಅಂತ ಹೇಳಿ ಅಂದು ಒಟ್ಟು ರಸ್ತಾಕ ಎಲ್ಲ ಮುಳ್ಳು ಬಡದ್ರಿ. ಹೊಟ್ಟೆ ನಮ್ಗೆ ಎಲ್ಲಿ ಹೊರಗೆ ಹೋಗ್ಬಿಡ್ಲಿಲ್ಲ ಅವ್ರು. ಸಂಡಸ್ಗೂ ಹೋಗ್ಬಿಡ್ಲಿಲ್ಲ, ಹುಚ್ಚ ಹೇಳಕ್ ಹೋಗ್ಬಿಡ್ಲಿಲ್ಲ ರೀ. ಒಟ್ಟು ನಮ್ಮ ಮನೆ ಹಿಂಗ ರಸ್ತೆ ಎಲ್ಲ ಬಂದ್ ಮಾಡಿಬಿಟ್ಟಾರಿ. ಬಂದ್ ಮಾಡಿ ರಾತ್ರಿ ಕೊಳ್ಳಿ ತೊಗೊಂಡ್ ಗಂಡಾಳ ತಿರುಗ್ತೀರಿ ಒಟ್ಟು ಮಂದಿ. ನಾಗಪ್ಪ, ಲಕ್ಷ್ಮೀ ರೀ, ಪರಶುರಾಮ, ರವಿ ಕಾಂಬ್ಳೆ, ಪ್ರಕಾಶ, ಮತ್ತು ರೀ ಸಂಜಪ್ಪ, ಲಕ್ಕಪ್ಪ, ಮಹಾದೇವಪ್ಪ, ಲಕ್ಷ್ಮೀಬಾಯಿ, ಪ್ರಿಯಾಂಕ, ರೇಷ್ಮಾ ಇಬ್ರಿ, ಪಿಂಕವನವ್ರು ಇಬ್ರಿ. ಇವ್ ನಮ್ಮ ಮಂದಿ ಜಗಳ ಹತ್ತನವ್ರು ಇದ್ರವ್ರು ಮುಸಲ್ಮಾನ್ ಮಂದಿ ಬಂದ ದಳಪತಿ ಐತ್ರಿ, ಊರ್ ದಳಪತಿ, ಅವ್ನ ಹೆಂಡತಿ ಇಬ್ರು ಕಲ್ತ ಕೇಸಿಂದ ಬಂದು ನಮಗೆ ಹೊಡೆದಾರ ಅವ್ರು. ಹೊಸ
ಅವರು ಗಂಡ ಹೆಂಡತಿ ಹೆಸರು ಏನ್ರಿ ಇಸ್ಲಾಂ ಧರ್ಮದವ್ರದ್ದು?
ಅವ್ರ ಆಕಿನ ಅವನ ಹೆಸರು ರೀ ಗೈಬಣ್ಣ ಅದ ರೀ, ಗೈಬಣ್ಣ ಮುಲ್ಲಾ, ರೇಷ್ಮಾ ಮುಲ್ಲಾ ರೀ.
ಹ್ಞೂ ನಿಮ್ಮ ನಿಮ್ಮ ಜ ನಿಮ್ಮ ನಿಮ್ಮ ಜನಾಂಗ ಜನಾಂಗ ಎಸ್ ಸಿ ಜನಾಂಗ ಏನ್ರಿ?
ಈಗ
ಹ್ಞೂ ರೀ, ನಮ್ದು ಈ ಕಡೆ ಎಸ್ ಸಿ ಜನ ನಮ್ದು ನಿಮ್ಮ ಜಗಳ ಐತ್ರಿ.
ನಿಮ್ಮ ಎಸ್ ಸಿ ಎಸ್ ಸಿ ಜನಾಂಗ ಜಗಳ ಮಧ್ಯದಲ್ಲಿ ಇಸ್ಲಾಂ ಧರ್ಮ ಮಧ್ಯೆ ಬಂದಾರೆ.
ಹ್ಞೂ ರೀ, ಅವ್ರು ಬಂದ್ ಕೇಸಿಂದ ಅವ್ರು ಅವ್ರ ಮೇಲ್ ಕಟ್ ಬಂದು ಹೊಡೆದಾರಿ.
ಅವ್ರ ಮೇಲ್ಕಟ್ಟು ಬಂದು
ಅವ್ರ ಕೈಯಾಗ ಏನೇನು ಇದ್ದು ರೀ ನಿಮ್ಮ ದೊಡ್ಡ ಜಗಳ ಮಾಡಕ್ಕೆ?
ಹೊಡಿ ಆಕಿ ಅವ್ರ ಕೈಯಾಗ ರೀ ಕೊಡ್ಲಿ ಇದ್ದು ರೀ, ಅವ್ರ ಕೈಯಾಗ ತಲ್ವಾರ್ ಇದ್ದು ರೀ, ಮತ್ತು ಅವು ಸನ್ಕಿ ಅವು ಇದು ರೀ, ಗುದ್ಲಿ ಇದ್ದು ರೀ ಅಡ್ಲಾಕ್ ರೀ.
ನಿಮಗೆ ಎದ್ರಲ್ಲಿ ಹೊಡೆದಾರ?
ನಮ್ಗೆ ಹೊಡೆದ್ರಿ, ಕುಡ್ಗಾಲ್ಲೇ ಹೊಡೆದಾರ್ರಿ ಅವ್ರು. ಇಲ್ರಿ.
ಟಾಕಿ ಸ್ಟಿಚ್ ಬಿದ್ದಾವ್ರಿ?
ಎಸ್ ಬಿದ್ದಾವನ್ ರಾತ್ರಿ ಹಾಕ್ಯಾರ ಇಲ್ಲಿ.
ತಲೆಯಾಗೂ ಬಿದ್ದಾವ್ರಿ?
ಹ್ಞೂ ರೀ, ತಲ್ಯಾಗನು ಬಿದ್ದಾವ್ರಿ ಇಲ್ಲಿ.
ನಿಮ್ಮ ಒಬ್ರಿಗೆ ಹೊಡೆದಾರ, ಮತ್ತೆ ಯಾರು ನಿಮ್ಮ ಜೊತೆ ಇದ್ದಾರೆ ಯಾರಿಗೆ?
ನಮ್ಮ ಅಪ್ಪರಿಗೆ ನಮ್ಗೆ ಹೊಡೆದಾರ್ರಿ.
ನಿಮ್ಮ ಅಪ್ಪವ್ರಿಗೆ ನಿಮಗೆ ಹೊಡೆದಾರ.
ಹ್ಞೂ.
ಈ ಪೊಲೀಸರು ಬಂದಿರೇನು?
ಪೊಲೀಸರು ಬಂದಿರಿ, ಇವ್ರು ಸ ರಾತ್ರಿನೇ ಅಡ್ಮಿಟ್ ಮಾಡಿದಾರ ಬಂದ್ರಿ ಇಲ್ಲೇ ರೀ. ನಾವು ಅಲ್ಲಿ ಹೋಲಕ್ಕ ರಸ್ತೆ ಇಲ್ಲಾರ್ಕಲ್ಲ ನಡ್ಕೋತ ಬರ್ನ ಮತ್ತೆ ನಮ್ಮ ಮಾಮಗಳಿಗೆ ಫೋನ್ ಹಚ್ಚನ ಅವ್ರು ಬಂದು ಗಾಡಿ ಮ್ಯಾಗ ತೊಗೊಂಬಂದಾರ.
ಎಷ್ಟು ಗಂಟೆಗೆ ಆಗ್ಯದ್ರಿ ಇದು ನಿನ್ನೆ?
ರಾತ್ರಿ ಎಂಟು ಗಂಟೆಗೆ ಆಗ್ಯದ್ರಿ.
ಎಂಟು ಗಂಟೆಗೆ.
ಹ್ಞೂ ರೀ.
ಯಾರೂ ಅಲ್ಲಿ ಸ್ಥಳದವ್ರು ಯಾರೂ ಬಿಡಿಸಿಲ್ಲೇನು ರೀ?
ಅವ್ರು ಇದ್ರೂನು ಯಾರು ಬರಲ್ರಿ. ಅವ್ರು ಒಂದ್ ಸ್ವಲ್ಪ ಬೆರಕೆ ಅದಾರಿ ಭಾಳ. ಯಾರು ಅವ್ರಿಗೆ ಹೇಳಂಗಿಲ್ಲ ಕೇಳಂಗಿಲ್ಲ, ಯಾರ್ದು ಮಾತು ಇದು ಮಾಡೋದು ದಬ್ಬಾಳಿಕೆ ಭಾಳ ಅದ ರೀ ಅವ್ರು.
ಈಗ ನೀವು ಕಂಪ್ಲೇಂಟ್ ಅದು ಕೊಡ್ತೀನಿ ಅಂದಕರ್ಗ ಅವ್ರು ಏನಂದಾರ?
ಅವ್ರು ಏನು ಅಂದಿಲ್ರಿ. ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಮಾಡಲ್ಲಕ ಕಡ್ದ ಕೇಸಿಂದ ಜೈಲ್ಗೆ ಹೋತೇವೆ, ಒಂದು ವರ್ಷ ಆರು ತಿಂಗಳು ಹೋದ್ರೆ ಏನಾಗ್ತದ ಅಂತ ಹೇಳಿ ಕೇಸಿಂದ ಅಂತಾರ್ರಿ ಅವ್ರು. ಅದಕ್ಕಾಗಿ ಅಂಜಿ ನಾವು ಸುಮ್ಮ ಮನ್ಯಾಗ ಕೂತಿದ್ದೇವ್ರಿ ನಾವು. ಹೋದೆವು ಇಲ್ಲಿ ಹೊರಗೆ ಬಂದು ಅವ್ರು ನಮ್ ಕೂಡ ಎಷ್ಟು ದಬ್ಬಾಳಿಕೆ ಮಾಡ್ಕೋತೆ ಬಂದಾರ, ನಾವು ಸುಮ್ಮ ಅಷ್ಟೇ ಕೂತಿದ್ದೇವ್ರಿ ಮನ್ಯಾಗ ರೀ.
ಅಂದ್ರೆ ಇದೇ ಮಾಡ್ಕೊತ ಬಂದಾರ ಏನ್ರ ಅವ್ರ ಊರಾಗ?
ನಮ್ಗೆ ಎಷ್ಟು ಬರೇ ಒಂದು ಮೂರು ಜನ, ಒಬ್ಬ ತಮ್ಮ ಆ ಕಡೆ ಮಹಾರಾಷ್ಟ್ರಕ್ಕೆ ಇರ್ತಾನ್ರಿ, ಒಬ್ಬ ತಮ್ಮ ತಮ್ಮನ ಹೆಂಡ್ತಿ ಇವ್ರು ಇಷ್ಟೇ ರೀ. ನಮ್ಮ ಅಪ್ಪ ಇಷ್ಟೇ ಮಂದಿ ಇರ್ತಾವ್ರಿ ಮನ್ಯಾಗ ರೀ. ಅವ್ರು ಮಕ್ಕಳ ಮಂದಿ ಅದಾರ್ರಿ ಅವ್ರು. ಆಚೆ ಕಡೆ ಲೈನ್ದಾಗ ಹೊಸ ಮಂದಿ ಬಂದು ಅಡ್ದ ಅಂಗಿ ಉಟ್ಕೊಂಡ್ ಬಂದ ಕೇಸಿಂದ ಅವ್ರಿಗೆ ಹೊಡಿತೀವಿ, ಇಲ್ಲ ಅಂದ್ರ ನೀವು ಹೆಣ್ಮಕ್ಳಿದ್ರ ಬಳೆ ಜಂಪಾರ ಉಟ್ಕೊಂಡಿರಿ ಅಂದ್ರೆ ನೀವು ಅವ್ರಿಗೆ ಕೈ ಹಚ್ಚಂಗಿಲ್ಲ ಅಂತ ಹೇಳಿ ಬಂದು ಹೇಳ್ತಾನ್ರಿ ಅವ್ರಿಗೆ ನಮ್ಮ ಎಸ್ ಸಿ ಮಂದಿ. ಅಂದ ಅವ ಗಣಪತಿ ಅನ್ನೋ ಗೈಬಣ್ಣ ಮುಲ್ಲಾರಿ.
ಯಾರು ಹೇಳ್ದವ್ರು ಹೇಳ್ದವ್ರು ಯಾರು?
ಇಬ್ರು
ಮುಲ್ಲ.
ಹಾಂ ರೀ, ಅವರೇ ರೀ ಹೇಳಿ ಮಾಡಿ ಜಗಳ ಹಚ್ಬಿಟ್ರಿ ನಮಗೆ ಎಸ್ ಸಿ ಮಂದಿಗೆ ಅವ್ರಿಗೆ ರೀ ಎಲ್ಲರಿಗೆ.
ಹರಿಯಾಡಿ ಅವರೇ ಬೆಂಕಿ ಹಚ್ಚಿದವ. ಆ ಜಗಳ ಬಂದವ್ರು ತೊಗೊಂಬಂದ್ರು. ಅವ ಬಂದ ಒಳಗ ಅವ ಬಂದು ಸೀರಿ ಬಳಿ.
ಅವ್ರ ಅವ್ರ ಮೇಲ್ ಕಟ್ ಬಂದು ಹೊಡೆದಾರ ನಮಗೆ.
ಅವ್ರು ಹೇಳತ್ತಾರ, ನೀವು ಹೇಳ್ಬೇಕು.
ಅವ್ರ ಮೇಲ್ ಕಟ್ ಬಂದ ಕೇಸಿಂದ ಹೊಡಸ್ ಹೊಡ್ಸ್ಯಾರ್ರಿ ಅವ್ರಿಗೆ. ಅವರು ಹೊಡೆದಾರ, ಇವ್ರು ಹೊಡೆದಾರ ನಮಗೆ. ಹೊಸ ಮಂದಿ ಕಲ್ತ್ಯಾರ.
ಅಂದ್ರೆ ಜಗಳ ಹತ್ತಲಕ್ ಮೇನ್ ಕಾರಣ ಇದು.
ಅವನೇ
ಅವನೇ ರೀ.
ಹ್ಮ್.
ಹಾಂ ರೀ.
ಸಮಾಪಡಿ ಕಾಂಬ್ಳೆ ರವಿ ಯಾಕೆ ಅವನ ನೀರು ಹರ್ಚಿ ಮಾಡೋ ಬೋರ್ ಹಾಕ್ಯಾನ ನೀರು ಹರ್ಚಿ.